ಬೆಕ್ಕಿನ ಬೇಟೆ. ಕಾಡುತ್ತಿದ್ದ ಇಲಿಯನೊಂದ ಹಿಡಿದೆ ಬಹಳ ಶ್ರಮದಲ್ಲಿ, ಇಷ್ಟದಂತೆ ತಿನ್ನುವೆ ಇದನ್ನು ತುಂಬ ತುಂಬ ಖುಷಿಯಲಿ. ಬಿಲದ ಸಂಧಿಯಲ್ಲಿ ಕುಳಿತು ನನ್ನ ನೋಡುತ್ತಿತ್ತದು, ನಾನು ಇರದ ವೇಳೆಯಲ್ಲಿ ಬಹಳ ಮೆರೆಯುತ್ತಿತ್ತದು. ಹಲವು ಬಾರಿ ಹಿಡಿಯ ಹೋಗಿ ಸೋಲು ಕಂಡೆ ಅದಿರಲಿ, ಕೈಗೆ ಸಿಗದೆ ನೆಗೆದು ನೆಗೆದು ಓಡುತ್ತಿತ್ತು ಬಿಲದಲ್ಲಿ. ಒಂದು ಪಾಯ ಮಾಡಿಬಿಟ್ಟೆ ಯತ್ನ ಸಫಲವಾಯಿತು, ನಡೆಯಲಿಲ್ಲ ಇಲಿಯ ಆಟ ಓಟ ವ್ಯರ್ಥವಾಯಿತು. ಇಲಿಯು ಕೈಗೆ ಸಿಕ್ಕಿತು, ಇಲಿಯು ಕೈಗೆ ಸಿಕ್ಕಿತು.